ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಅವರ Aalanda vote chori ಹೊಚ್ಚ ಹೊಸ ಬಾಂಬ್ಗೆ ಬಿಗ್ ಶಾಕ್ ಕೊಟ್ಟ Election commission. ಈ ಬಾಂಬ್ ಕೂಡ ಠುಸ್ ಪಟಾಕಿ ಅಂತ ಯಾವ ರೀತಿ ಅಂಕಿಅಂಶಗಳ ಸಮೇತ Election commission ಈಗ ಮುಗಿಬಿದ್ದಿದೆ. Rahul Gandhi ಅವರಿಗೆ ಇಲ್ಲೂ ಕೂಡ ಬಿಗ್ ಸೆಟ್ ಬ್ಯಾಕ್. ಮಹದೇವ್ಪುರದಲ್ಲಿ ಇಷ್ಟಿಷ್ಟು ಒಟ್ಟೊಟ್ಟಿಗೆ ಇದ್ದಾರೆ, ಇಷ್ಟಿಷ್ಟು ಕೊಠಡಿಗಳು, ಇಷ್ಟು ಜನ ಒಂದೇ ಕಡೆ ಇರೋಕ್ ಸಾಧ್ಯನಾ ಅಂತ ಮುಗಿಬಿದ್ದಿದ್ರು. ಕೊನೆಗೆ ನಾಲ್ಕೇ ನಾಲ್ಕು ವೋಟರ್ಸ್ ಅಲ್ಲಿ ಇರೋದು ಅಂತ ಎಕ್ಸ್ಪೋಸ್ ಆಯ್ತು. ವಿತ್ ಅಲ್ಲಿ ಜಾಗದ ವೆರಿಫಿಕೇಶನ್ ವಿಡಿಯೋದಿಂದ ಹಿಡಿದು ಜನ ಟಿವಿಗಳಲ್ಲಿ ಮಾತಾಡಿದ್ರಿಂದ ಹಿಡಿದು Election commission ಕೂಡ ಅದನ್ನು ಎಕ್ಸ್ಪೋಸ್ ಮಾಡ್ತು. ಈಗ ಆಳಂದ ಬಿಗ್ ಶಾಕ್ ಕೊಟ್ಟಿದೆ Election commission Rahul Gandhi ಅವರಿಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಒಂದ್ ಕಡೆ Election Commission of India Rahul Gandhi ಅವರಿಗೆ ಕೊಟ್ಟಿರುವ ಶಾಕ್, ಮತ್ತೊಂದ್ ಕಡೆ ಬಿಜೆಪಿ ಮುಗಿಬಿದ್ದಿರುವಂತಹ ರೀತಿ, ಎಲ್ಲಾ ಡೀಟೇಲ್ಸ್ನು ನಿಮ್ ಮುಂದೆ ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ ನೋಡಿ. ಮೊದಲೇದಾಗಿ Rahul Gandhi ಅವರು ಏನಂದ್ರು, ಆರು ಸಾವಿರ ಮತಗಳ ಡಿಲೀಷನ್ ಆಗಿದೆ ಅಲ್ಲಿ, ಮತ್ತು ಪರ್ಟಿಕ್ಯುಲರ್ ಆಗಿ ಜ್ಞಾನೇಶ್ ಕುಮಾರ್ ಅವರನ್ನೇ ಟಾರ್ಗೆಟ್ ಮಾಡಿ ಅವ್ರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆರು ತಿಂಗಳ ಹಿಂದೆ ಬಂದಿರೋ ಜ್ಞಾನೇಶ್ ಕುಮಾರ್ ಅವರು ಏನು ಒಂದು ವರ್ಷಗಳ ಎರಡು ವರ್ಷಗಳ ಹಿಂದೆ ನಡೆದಿರುವಂತಹ ಎಲೆಕ್ಷನ್ನ ಪ್ರಾಸೆಸ್ನ ಹೊಣೆಯನ್ನ ಹೆಂಗ್ ಹೊರಕ್ಕಾಗತ್ತೆ, ಅವರನ್ನೇ ಪರ್ಟಿಕ್ಯುಲರ್ ಆಗಿ ಯಾಕೆ ಬ್ಲೇಮ್ ಮಾಡ್ತಿದ್ರಿ ಅನ್ನುವಂಥ ಆಕ್ರೋಶ ಕೂಡ ಎದ್ದಿದೆ. ಅದು ಬಿಟ್ಟಾಕಿ Election commission ಏನ್ ಹೇಳಿದೆ Rahul Gandhi ಅವ್ರಿಗೆ ಅನ್ನೋದನ್ನ ನೋಡ್ತಾ ಹೋಗೋಣ. Rahul Gandhi ಅವರು ಪರ್ಟಿಕ್ಯುಲರ್ ಆಗಿ ಕೆಲವರು ಹೆಸರು ಹೇಳ್ತಾರೆ, ಬಿ ಎಲ್ ಒಗಳ ಬೂತ್ ಲೆವೆಲ್ ಆಫೀಸರ್ಗಳ ಗಮನಕ್ಕೆ ಬರುತ್ತೆ, ಯಾವ ರೀತಿ ತರ್ಟಿ ಸಿಕ್ಸ್ ಸೆಕೆಂಡ್ಸ್ ಅಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡಿಸಿ ಇದನ್ನ ಮಾಡೋಕ್ ಸಾಧ್ಯನಾ, ಯಾರಾದ್ರೂ ತರ್ಟಿ ಸಿಕ್ಸ್ ಸೆಕೆಂಡ್ಸ್ ಅಲ್ಲಿ ಎಲ್ಲ ಫಿಲ್ ಮಾಡೋಕ್ ಸಾಧ್ಯನಾ, ಮೊಬೈಲ್ ನಂಬರ್ ಮೂಲಕ ಹೇಗಾಗಿದೆ ಅಂತೆಲ್ಲ ಅವ್ರು ಹೇಳ್ತಾ ಹೋಗ್ತಾರೆ. ಇಂತಿಂಥವರ ಹೆಸರು ಡಿಲೀಟ್ ಆಗಿದೆ, ಅವ್ರ ಗಮನಕ್ಕೆ ಬರದೆ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅಂತ ಅವ್ರ ಕುಟುಂಬಸ್ಥರ ಹೆಸರುಗಳನ್ನ ಡಿಲೀಟ್ ಮಾಡೋದಕ್ಕೆ ಹೆಂಗ್ ಪ್ಲಾನ್ ಆಗಿತ್ತು ಎಲ್ಲ ಅವ್ರು ಅಟ್ಯಾಕ್ ಮಾಡಿದ್ರಲ್ವಾ. ಸ್ಪೆಷಲಿ ಅಪೋಸಿಷನ್ಗೆ ಸಂಬಂಧಪಟ್ಟಂಥ ವೋಟರ್ಸ್, ಒ ಬಿ ಸಿ, ದಲಿತ್ಸು, ಹಿಂದುಳಿದವರ ಮತಗಳು ಎಲ್ಲಿ ಹೋಗ್ಬಿಡುತ್ತೋ ಅಂತ ಅಂಥ ಮತಗಳನ್ನೇ ಡಿಲೀಟ್ ಮಾಡಿಸ್ತಿದ್ದಾರೆ ಅಂತ ಅವರ ಅಟ್ಯಾಕ್ ಅಲ್ವಾ. ಈಗ Election commission ಹೇಳಿರೋದೇನು ನೋಡಿ, no deletion of any vote can be done online. ಅದನ್ನು ಮಾಡೋಕ್ ಸಾಧ್ಯವೇ ಇಲ್ಲ, ಯಾವುದೇ ಮೆಂಬರ್ ಪಬ್ಲಿಕ್ನ ಯಾವುದೇ ವ್ಯಕ್ತಿಯಿಂದ ಅದನ್ನು ಮಾಡೋಕ್ ಸಾಧ್ಯ ಇಲ್ಲ. Rahul Gandhi ಅವರು ಹೇಳ್ತಿರುವಂಥ ಈ ಪ್ರಕ್ರಿಯೆಯೇ ಅತ್ಯಂತ ಸತ್ಯಕ್ಕೆ ದೂರವಾದ ವಿಚಾರ, ಹಂಗ್ ಮಾಡೋದಿಕ್ಕೆ ಸಾಧ್ಯವಿಲ್ಲ ಅಂದಮೇಲೆ ಹಂಗ ನಡೀತು ಅಂತ ಹೆಂಗ್ ಸಾಬೀತು ಮಾಡ್ತಾರೆ ಇವರು? ಇವರದ್ದೇ ಆದ ಫೋನ್ ನಂಬರ್ಸು, ಒಂದಿಷ್ಟು ಜನರ ಉದಾಹರಣೆಗಳನ್ನೆಲ್ಲ ಕೊಡ್ತಿದ್ದಾರೆ. ಸರಿ, ಡಿಲೀಷನ್ ಆಗಿದೆ ಅನ್ನೋದಿಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಮೂಲಕ ಡಿಲೀಷನ್ ಮಾಡೋಕೆ ಸಾಧ್ಯವಿಲ್ಲದಾಗ ಹೆಂಗಾಗಿದೆ ಅನ್ನೋದನ್ನ ಯಾಕೆ ತೋರಿಸ್ತಿಲ್ಲ ಅವರು? In two thousand twenty three ಕೆಲವೊಂದು ಅನ್ಸಕ್ಸಸ್ಫುಲ್ ಅಟೆಂಪ್ಟ್ಸ್ ಆಗಿದ್ದು ಹೌದು, Election commission ಈಗ ಹೇಳ್ತಿರೋದಲ್ಲ ಇದು. Rahul Gandhi ಅವರು ಹೇಳ್ತಿದ್ದಾರಲ್ಲ ಆಳಂದದಲ್ಲಿ ಆಗಿದೆ ಅಂತ, Election commission ಎಲ್ಲರಿಗಿಂತ ಮುಂಚೆನೆ ಇಲ್ಲಿ ಕೆಲವರು ಡಿಲೀಷನ್ ಮಾಡೋದಕ್ಕೆ, ಕೆಲವು ಹೆಸರುಗಳನ್ನ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಬಟ್ ಅದು ಸಕ್ಸಸ್ಫುಲ್ ಆಗಿಲ್ಲ. ಅಂದ್ರೆ ಏನೋ ಸಂಚು ಮಾಡೋಕೆ ನೋಡಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಎಫ್ ಐ ಆರ್ ಕೂಡ ಆಗಿದೆ. ಇದ್ರ ಬಗ್ಗೆ ECI ಇಂದಾನೇ ಕಂಪ್ಲೇಂಟ್ ಕೊಟ್ಟು, ಅಂದ್ರೆ ಯಾವ Aalanda ಬಗ್ಗೆ ಈಗ ಮಾತಾಡ್ತಿದ್ದಾರಲ್ವಾ Rahul Gandhi ಅವರು, ಅಲ್ಲಿ ಕೆಲವು ಅಟೆಂಪ್ಟ್ಸು ಯಾರೋ ಸಂಚು ಮಾಡೋಕೆ ನೋಡಿದ್ರು ಅನ್ನೋದ್ರ ಬಗ್ಗೆ ಸ್ವತಃ ಎಲೆಕ್ಷನ್ ಕಮಿಷನ್ನೇ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಕೂಡ ಆಗಿದೆ. ಸ್ವತಃ ECI ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮ್ಯಾಟರ್ ಅಂತ ಕೈಗೆತ್ತಿಕೊಂಡಿತ್ತು ಅನ್ನೋದನ್ನು ಕೂಡ Rahul Gandhi ಅವರಿಗೆ ತಿರುಗಿಸ್ಕೊಟ್ಟಿರೋದು. ಅಂತಹ ಪ್ರಯತ್ನಗಳನ್ನ ಮಾಡಿರೋದು ಯಶಸ್ವಿಯಾಗೋಕ್ ಸಾಧ್ಯವೇ ಇಲ್ಲ. ಯಾಕಂದ್ರೆ ಆನ್ಲೈನ್ ಡಿಲೀಷನ್ ಪ್ರಕ್ರಿಯೆಯೇ ಆಗಲ್ಲ ಅನ್ನೋದನ್ನ ಕ್ಲಿಯರ್ ಮಾಡ್ತಿದೆ. ಹಾಗೆ Aalanda ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿ ಯಾರು ಗೆದ್ದಿದ್ದಾರೆ ಅಲ್ಲಿ ಅನ್ನೋದನ್ನ ಕೂಡ ನೆನಪಿಸಿದೆ. ಯಾರು ಗೆದ್ದಿದ್ದಾರೆ ಅಲ್ಲಿ? ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿ ಗೆದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಲ್ಲಿ ಗೆದ್ದಿರೋದು ಯಾರು? ಕಾಂಗ್ರೆಸ್ ಗೆದ್ದಿದೆ. ಅದ್ರ ಮೇಲೂ ಕೂಡ ಯಾರೋ ಒಬ್ಬರನ್ನ ಗೆಲ್ಲಿಸೋದಿಕ್ ತಾನೇ ಇಂಥದ್ದೇನಾದ್ರೂ ಆದ್ರೆ ಆಗ್ಬೇಕು. ಮತ್ತು ಇದು ಆದಾಗ ಆರು ಸಾವಿರ ಮತಗಳನ್ನ ಈ ತರ ಮಾಡಿದಾಗ ಗೆದ್ದಿದ್ದಾರ ಹೋಗ್ಲಿ, ಬಿಜೆಪಿ ಅವ್ರು ಗೆದ್ದಿದ್ದಾರ, ಬಿಜೆಪಿಯ ಜೊತೆಗೆ ಟೈ ಅಪ್ ಮಾಡ್ಕೊಂಡು Election commission ಗೆಲ್ಲಿಸಿದೆ ಅಂತ ಹೇಳ್ತಿದ್ದಾರೆ. ಆಳಂದಾದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದಿರೋದು ಕಾಂಗ್ರೆಸ್ ಕ್ಯಾಂಡಿಡೇಟು ಸರ್ ಅಂತ ನೆನಪು ಮಾಡಿ ವಿತ್ ಡೇಟಾ ಕೌಂಟರ್ ಅನ್ನ ಕೊಟ್ಟಿದೆ Election commission. ಇನ್ನೊಂದು ಮೂಲದ ಮಾಹಿತಿಯ ಪ್ರಕಾರ ಸಿ I D ಹದಿನೆಂಟು ತಿಂಗಳುಗಳಿಂದ ಹದಿನೆಂಟು ಸಲ ಕೇಳಿದೆ, ಆದ್ರೂ ಕರ್ನಾಟಕದಲ್ಲಿ ಡೇಟಾ ಶೇರೇ ಮಾಡ್ತಿಲ್ಲ ಅಂತ ಅವ್ರು ಅಲಿಗೇಷನ್ ಮಾಡ್ತಿದ್ದಾರೆ. ಆಲ್ರೆಡಿ ಒಂದಿಷ್ಟು ಮಾಹಿತಿ ಏನೇನು ಕೇಳಿದಾರೋ ಕೊಟ್ಟಿದ್ದಾರೆ ಅಂತಾನು ಹೇಳಲಾಗ್ತಿದೆ. ಅದರ ಬಗ್ಗೆ ಇನ್ನಷ್ಟು ಮಾಹಿತಿ ಸಿಗಬೇಕು. ಈಗ ಇಷ್ಟೆಲ್ಲ ಕಾನ್ಫಿಡೆನ್ಸ್ ಇರುವಂತ Rahul Gandhi ಅವರು, ಇದನ್ನು ತುಂಬಾ ಸಲ ಹೇಳಿದೀವಿ ನಾವು, ಇಷ್ಟೆಲ್ಲ ಕಾನ್ಫಿಡೆನ್ಸ್ ಇರುವಂತಹ Rahul Gandhi ಅವರು, ಡೇಟಾ ಇರುವಂತಹ Rahul Gandhi ಅವರು, ಡಾಕ್ಯುಮೆಂಟ್ಸು ಎಲ್ಲ ಸಾಕ್ಷಿಗಳ ಸಮೇತ ಪ್ರೆಸೆಂಟೇಶನ್ ಕೊಡ್ತಿರುವಂತಹ Rahul Gandhi ಅವರು ಇದನ್ನ ಯಾಕೆ ಹೈಕೋರ್ಟ್ಗೆ ತಗೊಂಡು ಹೋಗ್ತಿಲ್ಲ? Election commission ಅನ್ನ, Modi ಸರ್ಕಾರವನ್ನ ಬೀದಿಯಲ್ಲಿ ನಿಲ್ಲಿಸುವಂತಹ ಸಾಕ್ಷಿ ಇರೋ Rahul Gandhi ಅವರು ಇದನ್ನ ಕೋರ್ಟಲ್ ಫೈಟ್ ಮಾಡ್ಲಿ, ಕೋರ್ಟಲ್ ಫೈಟ್ ಮಾಡ್ಲಿ ಅಂತ ಬೇರೆ ಯಾರು ಅಲ್ಲ, ನಾವಲ್ಲ, Election commission ಹೇಳಿದೆ. ಈಗ ಲಾಸ್ಟ್ ಟೈಮ್ ಬಂದಾಗ್ಲೇ ರಿಸಲ್ಟ್ ಬಂದಿರುವ ಒಂದು ಎಲೆಕ್ಷನ್ ಬಗ್ಗೆ ನಿಮಗೆ ಅನುಮಾನ ಇದ್ರೆ, ಈ ರೀತಿ ಆರೋಪ ಮಾಡಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ರಿಸಲ್ಟ್ ಬಂದ್ ಆಗೋಗಿದೆ, ಅದನ್ನ ಪ್ರಶ್ನೆ ಮಾಡಬೇಕಾಗಿರೋದು ಹೈಕೋರ್ಟ್ ಅಲ್ಲಿ ಮಾತ್ರ ಅಂತ Election commission ಹೇಳಿದ್ದಾಗಿದೆ. ಬೇರೆ ಯಾವ್ದಾದ್ರು ವಿಚಾರ ECI ಬಗ್ಗೆ, ಇ ವಿ ಎಂ ವಿಚಾರದಲ್ಲೋ ಮತ ಪಟ್ಟಿ ಪರಿಷ್ಕರಣೆ ಬಗ್ಗೆನೋ ಮುಂದಾಗೋದ್ರ ಬಗ್ಗೆ ಡೌಟ್ಸ್ ಇದ್ರೆ ಬನ್ನಿ ಕ್ಲಿಯರ್ ಮಾಡೋಣ ಸಾಕ್ಷಿ ಸಮೇತ ಅಂತ ಓಪನ್ ಚಾಲೆಂಜ್ ಹಾಕಿರೋದನ್ನ ನೋಡಿದ್ದೀವಿ. ಈಗಲೂ ಅದನ್ನೇ ಹೇಳ್ತಿದೆ ECI. ಆದ್ರೆ ಆಲ್ರೆಡಿ ರಿಸಲ್ಟ್ ಬಂದಿದ್ರ ಬಗ್ಗೆ ಎರಡು ವರ್ಷ ಆದ ಮೇಲೆ ಫಸ್ಟ್ ಆಫ್ ಆಲ್ ಯಾವಾಗ ಒಂದು ಕರಡು ಪಟ್ಟಿ ರೆಡಿ ಮಾಡಿರ್ತಾರೆ, ಆವಾಗ ಒಂದ್ಸಲ ಎಲ್ಲ ರಾಜಕೀಯ ಪಕ್ಷಗಳಿಗೆ ಆ ಪಟ್ಟಿ ಹೋಗತ್ತೆ. ಅದಾದ್ಮೇಲೆ ಫೈನಲ್ ಮಾಡ್ತಾರೆ. ಫೈನಲ್ ಮಾಡಿದ ಮೇಲೆ ಅದರ ಎಲ್ಲ ಆಕ್ಸೆಸ್ ಕೂಡ ಅಷ್ಟು ರಿಜಿಸ್ಟರ್ಡ್ ರಾಜಕೀಯ ಪಕ್ಷಗಳಿಗಿರ್ತವೆ. ಆಬ್ಜೆಕ್ಷನ್ ಸಲ್ಲಿಕೆ ಮಾಡೋದಿಕ್ಕೆ ಇಂತಿಷ್ಟು ಸಮಯ ಅಂತ ಪಟ್ಟಿ ಬಿಡುಗಡೆ ಆದಮೇಲೆ ತಪ್ಪುಗಳಿದ್ರೆ ಅಥವಾ ಏನಾದರೂ ಡಿಲೀಷನು ಮತ್ತೊಂದು ಸೇರ್ಪಡೆ ಯಾವುದ್ರಲ್ಲಾದ್ರೂ ಸರಿ ತಪ್ಪುಗಳು ನಿಮಗೆ ಕಂಡು ಬಂದಲ್ಲಿ ವಿತ್ ಡಾಕ್ಯುಮೆಂಟ್ಸ್ ಅಪ್ಲಿಕೇಶನ್ ಅನ್ನ ಹಾಕಬಹುದು, ಆಬ್ಜೆಕ್ಷನ್ ಅನ್ನ ಎತ್ತಬಹುದು. ಅದಕ್ಕೆ ಟೈಮ್ ಕೊಟ್ಟಿರತ್ತೆ. ಮತ್ತು ಬೂತ್ ಲೆವೆಲ್ ಏಜೆಂಟ್ಗಳ ಕೆಲಸ ಏನ್ ಹಾಗಾದ್ರೆ, ಯಾಕೆ ಆ ಕೆಲಸವನ್ನ ಆಗ ಮಾಡ್ಕೊಳ್ದೆ ಈಗ ಈ ರೀತಿ ಹೇಳಲಾಗ್ತಿದೆ ಅನ್ನುವಂತಹ ಪ್ರಶ್ನೆ ನಾವಲ್ಲ, ರಾಜಣ್ಣವರು ಎತ್ತಿದ್ರು ಪಾಪ. ಅದಕ್ಕೆ ಅವರನ್ನು ಕಿತ್ತೆಸೆಯಲಾಯ್ತು. ಏನಂತ ಎತ್ತಿದ್ರು ಅವರು? ನಮ್ಮದೇ ಸರ್ಕಾರ ಅಲ್ವೇನ್ರಿ ಇರೋದು, ಇಪ್ಪತ್ನಾಲ್ಕರ ಲೋಕಸಭೆ ನಡೆದಾಗ ನಮ್ಮದೇ ಸರ್ಕಾರ ಇದ್ದಿದ್ದು, ನಾವು ನೋಡ್ಕೊಳ್ಬೇಕಿತ್ತಲ್ವಾ, ತಪ್ಪಾಗಿದೆ ಅನ್ನೋದೇ ಹೌದು, ಅದನ್ನ ನಾವು ಆವಾಗ ನೋಡ್ಕೊಳ್ಬೇಕಿತ್ತಲ್ಲ, ಈಗ ಆರೋಪ ಮಾಡಿ ಏನ್ ಪ್ರಯೋಜನ ಅಂತ ಅವ್ರು ಕೇಳಿದ್ದಕ್ಕೆ ಅವ್ರನ್ನ ಕಿಕ್ ಔಟ್ ಮಾಡ್ಲಾಯ್ತು. ಸರಿ, ಹಾಗಾದ್ರೆ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಇವ್ರದ್ದು ಸರ್ಕಾರ ಇಲ್ಲ, ಆದ್ರೆ ಇವ್ರಿಗೆಲ್ಲದಕ್ಕೂ ಆಕ್ಸೆಸ್ ಇರುತ್ತಾ? ಏನು ಆಬ್ಜೆಕ್ಷನ್ ಎತ್ತೋದಿಕ್ಕೂ ಕೂಡ ಯಾಕೆ ಮನಸ್ಸು ಮಾಡ್ಲಿಲ್ಲ? ಆಗ ಆಳಂದ ಆದವರೆಲ್ಲ ಏನ್ ಕೈ ಕಟ್ಕೊಂಡು ಕೂತಿದ್ರ? Election commission ಮಾಡಿದ ಮಿಸ್ಟೇಕ್ ಅನ್ನ ಪಾಯಿಂಟ್ ಔಟ್ ಮಾಡದೆ ಯಾಕೆ ಕೂತಿದ್ರು ಅನ್ನುವ ಪ್ರಶ್ನೆ ಹುಟ್ಟುಕೊಂಡಿದೆ. ಆಗಿದ್ ಆಗೋಯ್ತು, ಈಗ ಯಾಕೆ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಲ್ಲ ಅಂತ ಜರ್ನಲಿಸ್ಟ್ಗಳು ಪ್ರಶ್ನೆ ಕೇಳಿದ್ರೆ ಅವರ ಉತ್ತರ ಏನಪ್ಪಾ ಅಂತ ಕೇಳಿದ್ರೆ, ನಾನ್ ಯಾಕೆ ಹೋಗ್ಲಿ, ನಾನು ಅಪೋಸಿಷನ್ ಲೀಡರ್, ನನ್ನ ಕೆಲಸ ಅದಲ್ಲ, ನಾನು ಗೌರ್ಮೆಂಟ್ ಮೇಲೆ ಒತ್ತಡ ಹೇರ್ತೀನಿ, ಸತ್ಯ ಹೊರಗಡೆ ತರೋದು ನನ್ನ ಕೆಲಸ, ನಾನು ಯಾಕೆ ಕೋರ್ಟ್ಗೆ ಹೋಗ್ಲಿ ಅಂತಾರೆ. ಆಪೋಸಿಷನ್ ಲೀಡರ್ ಆಗಿ ಒಂದು ಸರ್ಕಾರದ ಸಂಸ್ಥೆಯ ಬಣ್ಣ ಬಯಲು ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಿಜವಾದ ಕಳೆ ಕೊಡಬಹುದು, ಕಳೆಯನ್ನ ಕಿತ್ತೆಸೆಯಬಹುದು, ನಿಜವಾದ ಕಳೆಯನ್ನ ತರಬಹುದು Rahul Gandhi ಅವರು ಮನಸ್ಸು ಮಾಡಿದ್ರೆ. ಈ ಸಾಕ್ಷಿ ಸಮೇತ ಯಾಕೆ ಮಾಡ್ತಿಲ್ಲ ಅದನ್ನ ಅನ್ನೋದೀಗ ಅರ್ಥ ಆಗ್ತಿಲ್ಲ ನೋಡಿ. ಫಾರ್ ಎಕ್ಸಾಂಪಲ್, ಬಿಹಾರದಲ್ಲಿ ಹೈಕೋರ್ಟ್ ಏನ್ ಹೇಳಿದೆ, ಎಸ್ ಐ ಆರ್ ಪ್ರಕ್ರಿಯೆಯಲ್ಲಿ ಲೋಪ ಅಕ್ರಮ ಕಂಡು ಬಂದ್ರೆ ಇಡೀ ಪ್ರಕ್ರಿಯೆಯನ್ನ ಸ್ಕ್ರಾಪ್ ಮಾಡ್ತೀವಿ, ಪರ್ಟಿಕ್ಯುಲರ್ ಕೇಸ್ ಅಲ್ಲ, ಇಡೀ ಪ್ರಕ್ರಿಯೆ ಸ್ಕ್ರಾಪ್ ಮಾಡ್ತೀವಿ, ಇದು ಇಡೀ ದೇಶಕ್ಕೂ ಅವಲಂಬಿಸತ್ತೆ, ಬರೀ ಬಿಹಾರಕ್ಕಲ್ಲ ಅನ್ನುವಂಥ ಬಿಗ್ಗೆಸ್ಟ್ ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ ಹೈಕೋರ್ಟು. ಅಂತಿಮ ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ನೀವೆಲ್ಲ ಸಹಕರಿಸಿ, ತಪ್ಪುಗಳನ್ನ ಹುಡುಕಿ ತನ್ನಿ, ಕಂಪ್ಲೇಂಟ್ ಕೊಡಿ, ತಗೊಂಡ್ ಬನ್ನಿ ಆಬ್ಜೆಕ್ಷನ್ಗಳನ್ನ ಅಂತ ಅವಕಾಶವೂ ಸೃಷ್ಟಿಯಾಗಿದೆ. ಇಷ್ಟೆಲ್ಲ ಇರುವಾಗ್ಲೂ Rahul Gandhi ಅವ್ರ ಕೈ ಚೆಲ್ಲಿ ಬಿಟ್ರೆ ಮಾತ್ರ ಅವ್ರು ಮಾಡೋ ಆರೋಪಗಳಿಗೆ ಅರ್ಥನೇ ಇರಲ್ಲ. ಆರೋಪ ಮಾಡಿದ್ಮೇಲೆ ಸಾಬೀತು ಮಾಡಿ ತೋರಿಸ್ಬೇಕಲ್ವಾ, ಅದು ಬ್ಯಾಕ್ ಟು ಬ್ಯಾಕ್ ಅಟ್ಯಾಕ್ ಮಾಡ್ತಿದ್ದಾರೆ. ಹಾಗಾಗಿ Election commission ಹಿಟ್ ಬ್ಯಾಕ್ ಮಾಡಿದೆ. ಏನಂತ, ಕಾಲ್ ಸೆಂಟರ್ ಟೈಪ್ ಇಲ್ಲಿ ಮಾಡಸ್ ಆಪರೆಂಡಿ ಇರಲ್ಲ. ಇವ್ರು ಹೇಳ್ತಿದ್ದಾರಲ್ಲ ಫೋನ್ ನಂಬರ್ಸು, ರಾಜ್ಯದ ಹೊರಗಡೆಯ ಫೋನ್ ನಂಬರ್ಸ್ ಇಂದ ಯಾವ ರೀತಿ ಡಿಲಿಷನ್ ಆಯ್ತು, ಅವ್ರು ಹೆಂಗೆ ಕಾರ್ಯನಿರ್ವಹಿಸಿದ್ರು ಅಂತ. ಇಲ್ಲಿ ಕಾಲ್ ಸೆಂಟರ್ ಟೈಪ್ ಅಲ್ಲೆಲ್ಲ ಆನ್ಲೈನ್ ಡಿಲೀಷನ್ ಪಬ್ಲಿಕ್ ಇಂದ ಕಂಡ ಕಂಡವರು ಬಯಸ್ತಂತೆ ಮೂವತ್ತಾರು ಸೆಕೆಂಡ್ ಅಲ್ಲಿ ಅಪ್ಲಿಕೇಶನ್, ಆ ರೀತಿ ಎಲ್ಲ ಮ್ಯಾಜಿಕ್ ನಡೆಯೋಕ್ ಸಾಧ್ಯವೇ ಇಲ್ಲ. ಹೆಂಗ್ ನಡೀತು ಆನ್ಸರ್ ಮಾಡ್ಬೇಕಲ್ವಾ, ನಡೀತು ಅಂತ ಹೇಳ್ತಿದ್ದಾರೆ Rahul Gandhi ಅವರು. ಹಾಗೆ ಸೋರ್ಸಸ್, ಯಾವ ಸೋರ್ಸಸ್ಸು, ವೋಟರ್ ನೇಮ್ಸು ಎಲ್ಲವೂ ಕೂಡ ಆ ರೋಲ್ಸ್ ಇಂದ ಅಪ್ಲಿಕೇಶನ್ ಫಿಲ್ ಮಾಡೆಲ್ಲ ಡಿಲೀಷನ್ ಮಾಡೋಕ್ ಸಾಧ್ಯವೇ ಇಲ್ಲ. ಫೀಲ್ಡ್ ವೆರಿಫಿಕೇಶನ್ ಮ್ಯಾಂಡೇಟರಿ, ಅಂದ್ರೆ ಆ ಮನೆಗೆ ವಿಸಿಟ್ ಹಾಕದೆ, ಅವರಿರುವ ಜಾಗಕ್ಕೆ ವಿಸಿಟ್ ಹಾಕದೆ, ಫೀಲ್ಡ್ ವೆರಿಫಿಕೇಶನ್ ಆಗದೆ ಇಲ್ಲಿ ಅಂತಹ ಡಿಲೀಷನ್ ಪ್ರಕ್ರಿಯೆ ನಡೆಯೋದಕ್ಕೆ ಅವಕಾಶ ಇಲ್ಲ. ನಿಮ್ಮ ಕಾಲ್ ಸೆಂಟರ್ ಟೈಪ್ ಅಲ್ಲಿ ಡಿಲೀಷನ್ ಅನ್ನೋದಕ್ಕೆ ಇಲ್ಲಿ ಚಾನ್ಸೇ ಇಲ್ಲ ಅಂತ ಹಿಟ್ ಬ್ಯಾಕ್ ಮಾಡಿದೆ. ಒನ್ಸ್ ಅಗೇನ್ Rahul Gandhi ಅವರ ಈ ಆರೋಪಗಳು ಬೇಸ್ಲೆಸ್, ಯಾವುದೇ ಆಧಾರ ರಹಿತ ಅಂತ Election commission ಉತ್ತರ ದಾಖಲೆ ಸಮೇತ ಉತ್ತರವನ್ನ ಕೊಟ್ಟಿರೋದು. ಮತ್ತೆ ಈಗ ಒಂದು ವಾರದೊಳಗೆ ಇದೆಲ್ಲ ಡೀಟೇಲ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ Election commission ಡೀಟೇಲ್ಸ್ ಕೊಟ್ಟು Rahul Gandhi ಅವರು ಅದನ್ನು ಒಪ್ಪದೇ ಇದ್ರೆ ಅಥವಾ ಇವ್ರು ಕೇಳಿದ ಡೀಟೇಲ್ಸ್ ಅನ್ನ Election commission ಕೊಡದೇ ಇದ್ರೆ ಏನಾದ್ರೂ ಒಂದು ಆಕ್ಷನ್ ತಗೊಳ್ಬೇಕಲ್ಲ. Election commission ಆನ್ಸರ್ ಮಾಡ್ತಿಲ್ಲ ನಮ್ಮ ಪ್ರಶ್ನೆಗಳಿಗೆ ಅಂತಲ್ವಾ. ಸುಮಾರು ದಿನಗಳಿಂದ ಮಹಾರಾಷ್ಟ್ರ ಆಯ್ತು, ಬಿಹಾರ ಆಯ್ತು, ಕರ್ನಾಟಕ ಆಯ್ತು, ಆರೋಪಗಳ ಮೇಲೆ ಆರೋಪ, ಎಚ್ ಬಾಂಬು, ಆ ಬಾಂಬು, ಈ ಬಾಂಬು, ಎಲ್ಲ ಬಾಂಬ್ಗಳ ಮೇಲೆ ಬಾಂಬ್ ಸಿಡಿಸ್ತಿದ್ದಾರೆ. ಬಟ್ Election commission ಆನ್ಸರೇ ಮಾಡ್ತಿಲ್ಲ ನನ್ನ ಪ್ರಶ್ನೆಗಳಿಗೆ, ತಪ್ಪಿಸ್ಕೊಂಡು ಓಡ್ತಿದೆ ಅಂತ ಹೇಳ್ತಿರೋ Rahul Gandhi ಅವರು ಹಂಗೆ ಹೆಂಗ್ ಬಿಡಕ್ಕಾಗತ್ತೆ? ಈ ಸಲನೂ ತಪ್ಪಿಸ್ಕೊಂಡು ಓಡತ್ತಪ್ಪ Election commission. ಏನ್ ಮಾಡ್ಬೇಕಾಗ Rahul Gandhi ಅವರು? ಇದನ್ನ ಕೋರ್ಟ್ ತಗೊಂಡು ಹೋಗ್ಬೇಕು, ಹೈಕೋರ್ಟ್ ಅಲ್ದಿದ್ರೆ ಸುಪ್ರೀಂ ಕೋರ್ಟ್ ತಗೊಂಡು ಹೋಗ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಸಾಕ್ಷಿ ಇಲ್ಲದೆ Rahul Gandhi ಯಾವ ವೇದಿಕೆಯನ್ನು ಹತ್ತಲ್ಲ ಅಂತ ಅವರೇ ಡಿಕ್ಲೇರ್ ಮಾಡ್ಕೊಂಡಿರುವಾಗ ಯಾಕೆ ಈಗ Modi ಸರ್ಕಾರವನ್ನ ಬೀದಿಗೆ ನಿಲ್ಸೋಕೆ ಸರಿಯಾದ ಸಮಯ ಅಲ್ವಾ? ಸೊ ಇದು ಈಗ ಎಲ್ಲರಿಗೂ ಇರೋ ಪ್ರಶ್ನೆ, ಯಾಕೆ ಅವ್ರು ಕೋರ್ಟ್ಗೆ ಹೋಗ್ತಿಲ್ಲ ಅನ್ನೋದು. ಬಿಜೆಪಿ ಕೂಡ ಮುಗಿ ಬಿದ್ದಿದೆ.
ಸುಳ್ಳು, ಬಿ ಆರ್ ಪಾಟೀಲ್ ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ಸಲ ಅವರೇ ಕಾಂಗ್ರೆಸ್ನಿಂದ ಆರಿಸಿ ಬಂದಿದ್ದಾರೆ. ಆ ಒಂದು ವೇಳೆ ಆಗಿತ್ತಂದ್ರೆ ಅವ್ರು ಹೆಂಗೆ ಆರಿಸಿ ಬರ್ತಾರ? ಇದು ಸುಳ್ಳ. ಒಂದು ಟಿ ವಿಯಲ್ಲಿ ಬರಬೇಕು, ಒಂದು ಪೇಪರ್ದಲ್ಲಿ ಬರಬೇಕೆಂಬ ಉದ್ದೇಶದಿಂದ ಬಿ ಆರ್ ಪಾಟೀಲೇ Rahul Gandhi ಅವ್ರಿಗೆ ಹೇಳ್ಯಾರ. ಇವ್ರ ಇವ್ರ ಮಾತಿಗೆ ನಂಬಿ Rahul Gandhi ಅವರು ಇವತ್ತು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ಅದೆಲ್ಲ ಸುಳ್ಳು ಅದ ಅಂತ ಹೇಳಿ ಬಯಸ್ತೀನಿ.
ಆಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಚುನಾವಣಾ ಆಯೋಗಕ್ಕೆ ಕೇಳಬೇಕಷ್ಟೆ. Modi ಇವಾಗ ಯಾರು ಕಳ್ತನ ಮಾಡಿದ್ದಾರೆ ಅಂತ ಮಾಲೂರಲ್ಲಿ ಗೊತ್ತಾಗೈತಲ್ಲ, ಸಾಕ್ಷಿ ಸಮೇತ ಹಿಡಿದ್ಬಿಟ್ಟಿದಾರಲ್ಲ, ಕೋರ್ಟ್ ಆದೇಶ ಮಾಡಿದೆ. ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕಾಗಿದೆ? ಈಗ ಮೋದಿಯವರು ಅಕ್ರಮವಾಗಿ ಗೆದ್ದಿದ್ದಾರೆ ಅಂದರೆ ಹಾಕ್ಲಿ, ಅಫಿಡವಿಟ್ ಹಾಕ್ಲಿ ಅಲ್ಲಿ ಕೋರ್ಟಲ್ಲಿ. ಉತ್ತರ ಪ್ರದೇಶದಲ್ಲಿ ಹೋಗಿ ಒಂದು ಅಫಿಡವಿಟ್ ಹಾಕಿ ಮೋದಿಯವರು ಅಕ್ರಮವಾಗಿ ಗೆದ್ದಿದ್ದಾರೆ ಅಂತ ಹಾಕ್ಲಿ, ಅಮಿತ್ ಶಾ ಅವ್ರು ಗೆದ್ದಿದ್ದಾರೆ ಅಂತ ಹಾಕ್ಲಿ. ಧೈರ್ಯ ಇದ್ದರೆ, ಇವರಿಗೆ ದಮ್ಮಿದ್ರೆ. ಅದನ್ನು ಮಾಡೋದೇ ಇಲ್ಲ. ಎಲ್ಲೋ ಬರ್ತಾರೆ, ಹುಡುಕ್ತಾರೆ, ಯಾವುದನ್ನು ಯಾರು ಇಲ್ದಿದ್ದ ಜಾಗಗಳನ್ನು ಹುಡ್ಕೊಂಡು ಅಲ್ಲಿ ಆಪಾದನೆಯನ್ನು ಮಾಡ್ತಾರೆ.
ರಾಜ್ಯದಲ್ಲೂ ಕೂಡ ಬಿಹಾರ ಮಾದರಿಯಲ್ಲಿ ಎಸ್ I.
ಜನರನ್ನ ದಂಗೆ ಎಬ್ಬಿಸೋದಿಕ್ಕೆ, ಸಂಸ್ಥೆಗಳ ಮೇಲೆ ನಂಬಿಕೆ ಕಳ್ಕೊಳ್ಳುವಂತೆ ಮಾಡಿ ನೇಪಾಳ ಬೇರೆ ಬೇರೆ ಕಡೆಗಳೆಲ್ಲ ದಂಗೆಗಳಾಯ್ತಲ್ಲ, ಆ ರೀತಿ ದಂಗೆ ಎಬ್ಬಿಸೋದಿಕ್ಕೆ ಕಾಂಗ್ರೆಸ್ ವಿದೇಶಗಳ ಸಹಕಾರದಿಂದ ರೂಪಿಸಿರುವ ಮತ್ತೊಂದು ಸಂಚಿನ ಭಾಗ ಇದು ಅಂತ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, Rahul Gandhi ಅವರು ಪಾಪ ಈ ಯುವಕರನ್ನ ಕನ್ಫ್ಯೂಸ್ ಮಾಡಿ ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲಿ ಇಟ್ಟು ಅವರ ದಾರಿ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಒಂದು ಮಾತಿದೆಯಲ್ಲ, ಕನ್ವಿನ್ಸ್ ಮಾಡೋದಕ್ಕಾಗದೇ ಇದ್ರೆ ಅವ್ರನ್ನ ಕನ್ಫ್ಯೂಸ್ ಮಾಡಿ ಅಂತ. ಸೊ ಆ ಪ್ರಯತ್ನ ಈಗ ಕಾಂಗ್ರೆಸ್ ಮಾಡ್ತಿದೆ. ಆದ್ರೆ ಖಂಡಿತವಾಗಿಯೂ ಅದಕ್ಕೆ ಫಲ ಸಿಕ್ಕಲ್ಲ. ಯಾಕಂದ್ರೆ ದಾಖಲೆ ಸಮೇತ ದಾಖಲೆ ಸಮೇತ Rahul Gandhi ಅವರು ಇದನ್ನ ಸಾಬೀತು ಮಾಡಿ ತೋರಿಸ್ಲಿ. ಕಾನೂನು ವ್ಯವಸ್ಥೆ ಮೇಲೆ ಇವತ್ತು ನಂಬಿಕೆ ಇಟ್ಟಿರೋರೇ ಆಗಿದ್ರೆ ಅನ್ನೋದು ಓಪನ್ ಚಾಲೆಂಜ್. ಮತ್ತು Rahul Gandhi ಅವರು ಕಳೆದ ಹದಿನೈದು ವರ್ಷಗಳಿಂದ ಈ Vote chori ಕಾಮನ್ ಆಗ್ಬಿಟ್ಟಿದೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಬಿಜೆಪಿ ಆಡ್ಕೊಳ್ತಿದೆ. ಹದಿನೈದು ವರ್ಷಗಳ ಹಿಂದೆ ಯಾರು ಸರ್ಕಾರ ಇತ್ತು, ಆಗ್ಲೂ ನಡೀತಿತ್ತು ಅಂತನಾ? ಹಂಗಾದ್ರೆ ಅದು ಬಾಯಿ ತಪ್ಪಿ ಸತ್ಯ ಒಪ್ಕೊಂಡ್ರ ನೀವು ಅಂತೆಲ್ಲ ಅಲ್ಲೇ ಕಾಲೆಳಿತಿದ್ದಾರೆ. ಪಾಪ ಎಷ್ಟೇ ಚೆನ್ನಾಗಿ ಸ್ಕ್ರಿಪ್ಟ್ ಬರ್ಕೊಂಡು ಬಂದ್ರೂ ಕೂಡ ನೀವು ಸಕ್ಸಸ್ ಆಗಲ್ಲ, ಎಕ್ಸ್ಪೋಸ್ ಆಗೇ ಆಗ್ತೀರಾ ಅಂತ ಬಿಜೆಪಿ ಕಾಲೆಳಿತಿದೆ. ಅದೆಲ್ಲ ಈ ಜಟಾಪಟಿ ರಾಜಕೀಯ ಕೆಸರರ್ ಚಾಟಗಳು ಒಂದು ಕಡೆ, ಆದ್ರೆ ಈ ಆರೋಪಕ್ಕಿದೆಯಲ್ಲ, ಇದಕ್ಕೆ ಆದಷ್ಟು ಬೇಗ ತೆರೆ ಎಳಿಬೇಕು. ECI ಕೂಡ ಏನಾದ್ರೂ ಒಂದು ಬಿಗ್ ಸ್ಟೆಪ್ ಅನ್ನ, ಬಿಗ್ ಆಕ್ಷನ್ ಅನ್ನ ತಗೊಳ್ಳುವ ಮೂಲಕ Rahul Gandhi ಅವ್ರು ಹೇಳ್ತಿರೋದು ತಪ್ಪು ಅನ್ನೋದನ್ನ ಸಾಬೀತು ಮಾಡಿ ತೋರಿಸ್ಬೇಕು. ಇಲ್ಲ Rahul Gandhi ಕೋರ್ಟ್ ಮೂಲಕ ECI ಅನ್ನ ಬೀದಿಲಿ ನಿಲ್ಲಿಸ್ಬೇಕು. ಎರಡರೊಳಗೆ ಒಂದು ಆಗದೆ ಇದ್ರೆ ಇದಕ್ಕೆ ತಾರ್ಕಿಕ ಅಂತ್ಯವೇ ಇಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.